Government of India, New Delhi, through the Tahsildar, Taluka Magistrate, Kalghatgi. Respected sir, ಅಧ್ಯಕ್ಷರು, ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟ, ನವದೆಹಲಿ ಇವರ ಪತ್ರ ಸಂಖ್ಯೆ ದಿನಾಂಕ 5-6-2025ರ ಅನ್ವಯ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖದಲ್ಲಿ ನಮೂದಿಸಿರುವ ಪಿಂಚಣಿ ಮತ್ತು ಹಳೆಯ ಪಿಂಚಣಿಯನ್ನು ಪರಿಷ್ಕರಿಸಲು ದಿನಾಂಕ 25-03-2025ರಂದು ಲೋಕಸಭೆಯಲ್ಲಿ ಮಂಡಿಸಿರುವ ಬಗ್ಗೆ ಕಳುಹಿಸಿರುವ ಪತ್ರದ ಪ್ರತಿಯನ್ನು ಇದರ ಜೊತೆಗೆ ಲಗತ್ತಿಸಲಾಗಿದೆ. ಕೇಂದ್ರ ಸರ್ಕಾರ 2004ರಲ್ಲಿ ಹೊಸ ಪಿಂಚಣಿಯನ್ನು ಜಾರಿಗೆ ತರಲಾಯಿತು. ಅದೇ ರೀತಿ ದೇಶದ ಎಲ್ಲ ರಾಜ್ಯಗಳು ಕೇಂದ್ರ ಸರ್ಕಾರದ ಮಾದರಿಯಲ್ಲಿ ಹೊಸದಾಗಿ ಸರ್ಕಾರಿ ಸೇವೆಗೆ ನೇಮಕಗೊಳ್ಳುವ ನೌಕರರಿಗೆ ಹೊಸ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದರಿಂದ ಸರ್ಕಾರಿ ನೌಕರರು ನಿವೃತ್ತಿ ಹೊಂದುವ ಸಂದರ್ಭದಲ್ಲಿ ಬರಬೇಕಾದ ಆರ್ಥಿಕ ಸೌಲಭ್ಯಗಳಿಂದ ವಂಚಿತರಾಗಿರುವುದು ತಮಗೆಲ್ಲ ತಿಳಿದಿರುವ ವಿಚಾರ. ಹಲವಾರು ಸರ್ಕಾರಿ ನೌಕರರ ಒಕ್ಕೂಟಗಳ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತರಬೇಕೆಂದು ಸಾಕಷ್ಟು ಹೋರಾಟಗಳನ್ನು ಮಾಡಿದರೂ ಸರ್ಕಾರ ಹಳೆ ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿರುವುದಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಸೇವೆಯಿಂದ ನೌಕರರು ನಿವೃತ್ತಿ ಹೊಂದಿದಾಗ ಅವರಿಗೆ ಹಳೆ ಪಿಂಚಣಿಯ ಆರ್ಥಿಕ ಸೌಲಭ್ಯಗಳು ದೊರೆಯುವುದಿಲ್ಲದಿರುವುದು ಈಗಾಗಲೇ ತಮ್ಮ ಗಮನಕ್ಕೆ ಬಂದಿರುತ್ತದೆ. ಕೇಂದ್ರ ಸರ್ಕಾರ ನೌಕರರ ಹಾಗೂ ಪಿಂಚಣಿದಾರರ ವೇತನವನ್ನು ಪರಿಷ್ಕರಿಸಲು ಈಗಾಗಲೇ 8ನೇ.
ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತು ನಮ್ಮ ನಿವೃತ್ತ ಸರ್ಕಾರಿ ನೌಕರ ಸಂಘದಿಂದ ಒಂದು ಮನವಿ. ಉದ್ದೇಶ ಇಷ್ಟೇ, ಇದರ ಒಂದು ಮೂಲ ನಮ್ಮ ಬೇಡಿಕೆಯನ್ನು ತಮ್ಮೆದುರು ಇಡಲು ಪ್ರಯತ್ನ ಮಾಡ್ತಾ ಇದ್ದೇನೆ. ಬಹುಶಃ ಹೋದ ಮಾರ್ಚದೊಳಗೆ 25ನೇ ಸಾಲಿನ ಮಾರ್ಚದೊಳಗೆ ಕೇಂದ್ರ ಸಚಿವರಾದಂಥ ನಿರ್ಮಲಾ ಸೀತಾರಾಮನವರು ಬಜೆಟನ್ನು ಮಂಡಿಸುವಾಗ ಒಂದು ಕಾಯ್ದೆ ರೂಪದಲ್ಲಿ ಮಂಡಿಸಿದ್ದಾರೆ. ಅದು ವಿಶೇಷವಾಗಿ 1-4-2026ರ ಮೊದಲು ಯಾರು ನಿವೃತ್ತಿ ಆಕಾರಲ್ಲ ಅವರಿಗೆ ನಿವೃತ್ತಿ ವೇತನ ಮತ್ತು ಕುಟುಂಬ ಪಿಂಚಣಿಯನ್ನು ಪರಿಷ್ಕರಿಸಲಾಗುವುದಿಲ್ಲ ಅಂತ ಒಂದು ನಿರ್ಣಯ ತಗೊಂಡಿದ್ದಾರೆ. ನೋಡ್ರಿ, ಇವತ್ತು ನಮ್ಮ ನಿವೃತ್ತಿ ನೌಕರರು ಬಹುಶಃ 35-40 ವರ್ಷ ನಿರಂತರವಾಗಿ ಸರ್ಕಾರಿ ಸೇವೆಯನ್ನು ಮಾಡಿ ಕೊಟ್ಟ ಪಿಂಚಣಿ ಒಳಗನ ಸಂತೃಪ್ತಿ ಜೀವನವನ್ನು ಸಲ್ಲಿಸಬೇಕಾಗತ್ತೆ. ಇವತ್ತು ಪ್ರೈಸ್ ರೇಟ್ ದಿನದಿಂದ ದಿನಕ್ಕೆ ಹೆಚ್ಚಾಕತಿ. ಅಂಥ ಸಂದರ್ಭದೊಳಗೆ ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಸುಮಾರು 15 ದಿನದಿಂದ 300 ರೂಪಾಯಿಗೆ 1 ಕೆಜಿ ಇದ್ದಂಥ ಕೊಬ್ಬರಿ ಎಣ್ಣೆ ಇವತ್ತು 700 ರೂಪಾಯಿ ಆಗಿದೆ. ದಿನನಿತ್ಯ ಒಂದು ಕ್ಷಣ ಕ್ಷಣಕ್ಕೂ 100-200 ರೂಪಾಯಿ ಪ್ರೈಸ್ ರೇಟ್ ಏರ್ತಿರುವಾಗ ನಮ್ಮ ಪಿಂಚಣಿಯನ್ನು ಬಹುಶಃ ಈ 1-4-2026 ಮೊದಲು ನಿವೃತ್ತಿ ಆದವರಿಗೆ ಅದನ್ನು ಪರಿಷ್ಕರಣೆ ಮಾಡೋಕ್ಕಾಗೋದಿಲ್ಲ ಅಂದರೆ ಇದು ಯಾವ ನ್ಯಾಯ? ಇದು ತಪ್ಪು. ಸರ್ಕಾರ ನಿರ್ಧಾರವನ್ನು ಬದಲು ಮಾಡಬೇಕು. ಪ್ರಧಾನಮಂತ್ರಿಗಳಿಗೆ ನಾವೆಲ್ಲ ಈ ಮನವಿಯನ್ನು ಕೊಡ್ತಾ ಇದ್ದೇವೆ. ದಯವಿಟ್ಟು ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳು ಈ ಮನವಿಯನ್ನು ಸ್ವೀಕರಿಸಿ ದಯವಿಟ್ಟು ಆ ಒಂದು ನಿರ್ಣಯವನ್ನು ಬದಲು ಮಾಡಿ ಎಲ್ಲರಿಗೂ ಆ ನಿವೃತ್ತಿ ವೇತನದ ಪರಿಷ್ಕರಣೆ ಎಲ್ಲರಿಗೂ ಅನ್ವಯ ಆಗುವಂತೆ ಮಾಡ್ಬೇಕಂತ ತಿಳ್ಕೊಂಡು ನಮ್ಮೆಲ್ಲ ಪದಾಧಿಕಾರಿ ಪರವಾಗಿ ವಿನಂತಿ ಮಾಡ್ತಾ ಇದ್ದೇನೆ.
ಅಂತ ಸಮಸ್ತ ನೌಕರರ ಬಳಗದ ಪರವಾಗಿ, ನಿವೃತ್ತ ನೌಕರರ ಬಳಗದ ಪರವಾಗಿ ತಮಗೆ.
ನಿವೃತ್ತಿ ವೇತನ ಏನು ಇಲ್ಲಿವರೆಗೆ ನಮ್ಗೆ ದೊರಕ್ತಿತ್ತು, ಅದು ಮುಂದಿನ ದಿನಗಳಲ್ಲಿ ಅದನ್ನು ದೊರೆಯುವುದು ಸ್ವಲ್ಪ ಕಷ್ಟ ಆಕತಿ. ಯಾಕಂತಂದ್ರೆ 23-5-2025ರಲ್ಲಿ ಲೋಕಸಭೆಯಲ್ಲಿ ಮಾನ್ಯ ಆರ್ಥಿಕ ಸಚಿವರು ಮಂಡಿಸಿದಂತಹ ಒಂದು ನಿರ್ಣಯದಂತೆ 1-4-26ರಿಂದ 26ಕ್ಕಿಂತಲೂ ಮೊದಲು ಯಾರ್ಯಾರು ನಿವೃತ್ತರಾಗುತ್ತಾರೋ ಅವರಿಗೆ ಮುಂದಿನ ದಿನಗಳಲ್ಲಿ ನಿವೃತ್ತಿ ವೇತನ ಆಯಿತು, ನಂತರ ಅವರಿಗೆ ಫ್ಯಾಮ್ಲಿ ಪೆನ್ಷನ್ ಏನೈತಿ ಅದನ್ನು ಪರಿಷ್ಕರಣೆ ಮಾಡಲಾಗುವುದಿಲ್ಲ ಅಂಥೇಳಿ ಒಂದು ಮಂಡನೆಯನ್ನು ಮಂಡಿಸಿದ್ದಾರೆ.
ಹಾಗೂ ಕಲಘಟಗಿ ತಾಲೂಕಿನ ನೌಕರ ಸಂಘದ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಹಿರೇಮಠ ಅವರಿಗೂ, ಇಲ್ಲಿ ವಿರಕ್ತ ಮಠ ಅವರಿಗೂ ಹಾಗೂ ನಮ್ಮ ತಾಲೂಕಿನ ಉಪ ತಹಶೀಲ್ದಾರ್ ಆಗಿರ್ತಕ್ಕಂಥ ಅಂಗಡಿ ಸರ್ ಅವರಿಗೂ, ಇಲ್ಲಿ ಸೇರಿರ್ತಕ್ಕಂಥ ಯಾವತ್ತೂ ನನ್ನ ನಿವೃತ್ತಿ ಬಾಂಧವರು ಅಂದ ನನ್ನ ಅಣ್ಣ ತಮ್ಮಂದಿರು, ಮುಂದೆ ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆ ಹೋಗ್ತೇವೆ ಅಷ್ಟೇ. ಅದು ಬಿಟ್ಟರೆ ಮತ್ತೇನಿಲ್ಲ. ಇವರ ಬೇಡಿಕೆಗಳೇನಿದಾವಲ್ಲ, ಇದನ್ನು ಭಾಳ ನ್ಯಾಯ ಸಮ್ಮತವಾಗಿದ್ದಾವೆ. ಇವುಗಳನ್ನು ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಘನ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವಂಥ ಒಂದು ಪ್ರಾಮಾಣಿಕ ಕೆಲಸ ನಾನು ಮಾಡ್ತೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ಮನವಿಯನ್ನು ಸ್ವೀಕರಿಸ್ತೇನೆ. ಇದುವರೆಗೂ ತಾವುಗಳು ಬಂದು ಮಳೆಯಲ್ಲಿ ಬಂದು ಈ ಮನವಿಯನ್ನು ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.